Good morning friends, welcome back to my channel. ಇವತ್ತು ನೋಡಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಅಂತ ಹೇಳ್ಬಿಟ್ಟು ನಾನು ಮಶ್ರೂಮ್ ಫ್ರೈಡ್ ರೈಸ್ ಮಾಡೋಣ ಅಂತ ಒಂದು ಪ್ಯಾಕೆಟು ಮಶ್ರೂಮ್ ತೊಗೊಂಡಿದ್ದೆ. ಅಂದರೆ ಇದು 200 ಗ್ರಾಮ್ ಆಗಷ್ಟಿದೆ. ಈಗ ಅದ್ರ ಮೇಲೆ ಎಲ್ಲ ನಮಗೆ ಒಂದು ಲೇಯರ್ ಚಿಪ್ಪೆ ಬರುತ್ತಲ್ಲ ಈ ಥರ, ಅದೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಬಿಡೋಣ. ಕ್ಲೀನ್ ಮಾಡಿಕೊಂಡು ಆಮೇಲೆ ತೊಳ್ಕೊತೀನಿ ನಾನು. ತುಂಬಾ ಬೇಗ ಆಗುತ್ತೆ ಮತ್ತು ತುಂಬ ಟೇಸ್ಟಾಗೂ ಇರುತ್ತೆ. ನೋಡಿ, ಚಿಪ್ಪೆ ತುಂಬ ಈಸಿಗೆ ಬಂದ್ಬಿಡ್ತೈತೆ. ಈಗ ನಾನು ಮೇಲೆಲ್ಲ ಚಿಪ್ಪೆ ಎಲ್ಲ ನೀಟಾಗಿ ತೊಗೊಂಡು ತೊಳ್ಕೊಂಡಿದ್ದೀನಿ. ಈಗ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ಬಾಣಲಿ ಇಟ್ಕೊಂಡು ಸ್ವಲ್ಪನೇ ಎಣ್ಣೆ ಹಾಕ್ಕೊತಾ ಇದ್ದೀನಿ. ನೋಡಿ, ನಾನಿಲ್ಲಿ ಒಂದು ದಪ್ಪದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಕ್ಯಾಪ್ಸಿಕಮ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪನೇ ಫಸ್ಟ್ ಫ್ರೈ ಮಾಡ್ಕೊಬಿಡೋಣ. ಈ ಥರ ಉದ್ದುದ್ದು ಕಟ್ ಮಾಡಿಕೊಂಡ್ರೆ ಈರುಳ್ಳಿ ಚೆನ್ನಾಗಿರುತ್ತೆ. ಯಾವುದೇ ಪಲಾವ್ ಐಟಮ್ ಆಗಲಿ ಮತ್ತು ಫ್ರೈಡ್ ರೈಸ್ ಆಗಲಿ ಈರುಳ್ಳಿ ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೋಬೇಕು, ತುಂಬಾ ಟೇಸ್ಟಾಗಿರುತ್ತೆ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಕಲರ್ ಏನು ಚೇಂಜ್ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮಕ್ಕಳಿಗೆ ಲಂಚ್ ಬಾಕ್ಸ್ಗೆ ಫ್ರೈಡ್ ರೈಸ್ ಇದು ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನಿನ್ನೆ ನಾನು ಏನದು ಪನ್ನೀರ್ ಗ್ರೇವಿ ಮಾಡಿಕೊಟ್ಟಿದ್ದೆ, ಅವ್ರ ಫ್ರೆಂಡ್ಸ್ ಎಲ್ಲ ತುಂಬಾ ಇಷ್ಟಪಟ್ಟು ತಿಂದ್ರಂತೆ. ನನ್ನ ಮಗಳು ಬಂದು ಹೇಳಿದ್ಲು, ದೊಡ್ಡ ಮಗಳು, ಇವಳಿಗೆ ಈ ಸರ್ತಿಗೆ ಇವಳಿಗೆ ಸಿಕ್ಲಿಲ್ವಂತೆ. ಆಮೇಲೆ ಇಟ್ಟಿದ್ದೆ ನಾನು ಮನೇಲಿ, ನೈಟ್ ಬಂದು ಅವಳು ನೈಟ್ ಕೊಟ್ಟೆ ನಾನು ಅವಳಿಗೆ. ತುಂಬ ಅಂದರೆ ತುಂಬ ಟೇಸ್ಟಾಗಿತ್ತು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಲ್ಲಿ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಇದ್ದರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ನೋಡಿ, ಈ ಕಡೆ ನನ್ನ ಮಗಳಿಗೆ ನಿನ್ನೆ ಮಳೆ ಬಂತು ಫುಲ್ಲಾಗಿ. ನಾನು ಬೇರೆ ನಿನ್ನೆ ಸಂಜೆ ಬಂದು ಅಂತ ಸ್ಮೂದಿ ಮಾಡಿಕೊಟ್ಬಿಟ್ಟೆ, ಕೋಲ್ಡ್ ಆಗಿಬಿಟ್ಟಿದೆ ಚಿಕ್ಕ ಮಗಳಿಗೆ, ನೈಟೆಲ್ಲ ಕೆಮ್ಕೊಂಡೇ ಇದ್ಲು. ಅದಕ್ಕೆ ಈಗ ಸ್ವಲ್ಪ ಬಿರಿಯಾನಿ ಎಲ್ಲ ಕಷಾಯ ಕಾಯಿಸ್ಕೊಡೋಣ ಅಂತ ನೋಡಿ ಈ ಕಡೆ ಇಟ್ಟಿದ್ದೀನಿ. ಅವಳಿಗೆ ಸ್ವಲ್ಪ ಕೋಲ್ಡ್ ಐಟಮ್ ಕೊಟ್ಟರು ಆಗೋದಿಲ್ಲ, ಹಂಗೆ ಕೋಲ್ಡ್ ಆಗೋಗುತ್ತೆ. ನೋಡಿ, ಈಗ ಇದರಲ್ಲಿ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಿದೆ. ಈಗ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಸೇರಿಸ್ಕೊತೀನಿ. ಕ್ಯಾಪ್ಸಿಕಮ್ ತುಂಬ ಹೊತ್ತೇನು ಫ್ರೈ ಆಗೋದು ಬೇಡ. ಈಗ ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಸೇರಿಸ್ಕೊಳ್ಳೋಣ. ಮಶ್ರೂಮು ಎಷ್ಟು ಬೇಕಾದರೂ ಹಾಕ್ಕೋಬೋದು. ನಾನು ಇವತ್ತು ಒಂದು ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಇದಕ್ಕೇನೆ ಈಗ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಳೋಣ. ಅಂದರೆ ಅನ್ನಕ್ಕೂ ಹಾಕಿರ್ತೀರಲ್ಲ ಉಪ್ಪು, ಹಾಗಾಗಿ ನೋಡ್ಕೊಂಡೇ ಹಾಕ್ಕೊಳ್ಳೋಣ.
ಈಗ ಇದೆಲ್ಲ ಚೆನ್ನಾಗಿ ಸ್ವಲ್ಪ ಮಶ್ರೂಮ್ ಫ್ರೈ ಮಾಡ್ಕೊಳ್ಳೋಣ. ಮಶ್ರೂಮಲ್ಲಿ ನೀರು ಬಿಡುತ್ತೆ ಈಗ, ಅದೆಲ್ಲ ಚೆನ್ನಾಗಿ ನೀರೆಲ್ಲ ಹೀರ್ಕೋಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಮಶ್ರೂಮ್ ಎಲ್ಲ ಚೆನ್ನಾಗಿ ಬೆಂದಿದೆ, ಎಲ್ಲ ಎಣ್ಣೆ ಬಿಡ್ತಾಯಿದೆ. ಈಗ ನಾನು ಇದಕ್ಕೆ ಖಾರದ ಪುಡಿ ಹಾಕ್ಕೊತೀನಿ. ಮೆಣಸು ಪುಡಿನೂ ಹಾಕ್ತೀನಿ, ಹಾಗಾಗಿ ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಹಾಕ್ಕೊತೀನಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಗರಂ ಮಸಾಲೆ ಪೌಡರ್, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೆಣಸು ಪುಡಿ. ಈ ಫ್ರೈಡ್ ರೈಸ್ ಮಾಡೋದು ತುಂಬಾ ಈಸಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಈಗ ನಾನಿಲ್ಲಿ ಒಂದೊಂದಾಗಿ ಸಾಸ್ ಸೇರಿಸ್ಕೊಳ್ಳೋಣ. ನೋಡಿ, ಇದು ಗ್ರೀನ್ ಚಿಲ್ಲಿ ಸಾಸ್ ಅಂತ, ಇದು ಒಂದು ಸ್ಪೂನ್ ಆಗೋಷ್ಟು ಸೇರಿಸ್ಕೊತೀನಿ. ಮತ್ತು ರೆಡ್ ಚಿಲ್ಲಿ ಸಾಸ್ ಅಂತ, ಅದು ಒಂದು ಸ್ಪೂನ್ ಸೇರಿಸ್ಕೊಳ್ಳೋಣ. ಮತ್ತು ಇದು ಸೋಯಾ ಸಾಸ್. ಸಾಸುಗಳು ಹಾಕಿದ್ಮೇಲೆ ತುಂಬ ಹೊತ್ತು ಗ್ಯಾಸ್ ಆನಲ್ಲಿ ಇರಬಾರ್ದು, ಆ ಟೇಸ್ಟೇ ಡಿಫ್ರೆಂಟ್ ಆಗೋಗುತ್ತೆ. ಹಾಕ್ಬಿಟ್ಟು ಒಂದು 2 ಸೆಕೆಂಡ್ ಇದ್ದರೆ ಸಾಕು, ಗ್ಯಾಸ್ ಆಫ್ ಮಾಡ್ಕೊಬಿಡ್ಬೇಕು ಅಷ್ಟೇ. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಈಗ ನಾನು ಈ ಕಡೆ ಅನ್ನ ಆರಾಕಿಟ್ಟಿದ್ದೀನಿ, ಅದನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟಿಯಾದ ಮಶ್ರೂಮ್ ಫ್ರೈಡ್ ರೈಸ್ ರೆಡಿ ಆಗಿದೆ. ನೋಡಿ, ಗ್ಯಾಸ್ ಆಫ್ ಮಾಡ್ಕೊಬಿಟ್ಟಿದ್ದೀನಿ. ಸಾಕು ಇಷ್ಟ ಆದರೆ ಈಗ ಇದಕ್ಕೆ ಅನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅನ್ನ ಚೆನ್ನಾಗಿ ಆರಿರಬೇಕು, ಬಿಸಿ ಹಾಕಿದ್ರೆ ಮುದ್ದೆ ಮುದ್ದೆ ಥರ ಆಗೋಗುತ್ತೆ. ಆರಿದ್ಮೇಲೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಉದುರುದ್ರಾಗಿರುತ್ತೆ. ನೋಡ್ತಾಳೆ ಈಗ ಮಶ್ರೂಮ್ ಫ್ರೈಡ್ ರೈಸ್ ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿದೆ. ನನ್ನ ದೊಡ್ಡ ಮಗಳಿಗೆ ಟೈಮ್ ಆಯಿತು, ಅವಳು 7 ಗಂಟೆಗೆಲ್ಲ ಹೋಗಬೇಕು. ಇನ್ನು 10 ನಿಮಿಷ ಇದೆ ಅಷ್ಟೇ, ಅದಕ್ಕೆ ಬೇಗ ಅವಳು ರೆಡಿ ಮಾಡಿ ಈಗ ಕಳಿಸ್ಬಿಡೋಣ ಫಸ್ಟು. ಓಕೆ ಫ್ರೆಂಡ್ಸ್, ನಾನೀಗ ಅವಳು ರೆಡಿ ಮಾಡಿ ಕಳಿಸ್ಬಿಟ್ಟು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಮಗಳು ರೆಡಿಯಾಗಿ ಈಗ ಹೊರಟಿದ್ದಾಳೆ. 7 ಗಂಟೆ ಕರೆಕ್ಟಾಗಿರ್ಬೇಕಂತೆ ಸ್ಕೂಲಲ್ಲಿ.
ನೋಡಿ, ಈಗ ದೊಡ್ಡ ಮಗಳು ಮತ್ತು ಚಿಕ್ಕ ಮಗಳು ಇಬ್ಬರು ಹೋಗಿದ್ದಾಯಿತು. ಅವ್ರ ಅಪ್ಪನೂ ಬಿಟ್ಬಿಟ್ಟು ಬಂದರು. ದೊಡ್ಡವಳಂತೂ ಇವತ್ತು ಟಿಫನ್ನೇ ಮಾಡೋಕ್ಕಾಗಲಿಲ್ಲ, ತುಂಬಾ ಟೈಮ್ ಆಗೋಯ್ತು ಅಂತ ಸ್ವಲ್ಪನೇ ಬಾಕ್ಸ್ಗೆ ಹಾಕ್ಕೊಂಡು ಹೋದ್ಲು. ಅಲ್ಲಿ ಹೋಗಿ ತಿನ್ಕೊತೀನಿ ಸ್ನ್ಯಾಕ್ಸ್ ಟೈಮಲ್ಲಿ ಅಂತ. ಒಂದು ಪ್ಯಾಕೆಟ್ ಹಾಕಿದ್ರೆ ಕರೆಕ್ಟಾಗಿ ಅವ್ರಿಗೆ ತಿನ್ನೋಕ್ಕೆ ಲಂಚ್ ಬಾಕ್ಸ್ಗೆ ಆಗುತ್ತೆ. ನನಗೂ ನಮ್ಮ ಮನೆಯವ್ರಿಗೆ ದೋಸೆ ಇಟ್ಟಿದೆ, ಅದನ್ನೇ ಹಾಕ್ಕೊಳ್ಳೋಣ ಅಂತ ಅದಕ್ಕೆ ನಾನು ಒಂದು ಪ್ಯಾಕೆಟ್ ಹಾಕಿ ಮಾಡಿದ್ದೀನಿ. ಟೇಸ್ಟ್ ಅಂತೂ ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಈಗ ಸ್ವಲ್ಪ ಫಸ್ಟು ನನಗೂ ನಮ್ಮ ಮನೆಯವ್ರಿಗೆ ಟೀ ಇಟ್ಕೊಬಿಡೋಣ. ಯಾಕೋ ಸ್ವಲ್ಪ ಬೆಳಗ್ಗೆಯಿಂದನೇ ಎದ್ದಾಗಿಂದನೂ ತಲೆ ನೋಯ್ತಾ ಇದೆ. ಈಗ ತಲೆನೋವಿದ್ರೆ ಒಂಥರ ಕಿರಿಕಿರಿ ಅನ್ನಿಸ್ತೈತೆ. ಬೆಳಗ್ಗೆಯಿಂದ ಮಾಡೋಕ್ಕಾಗಲಿಲ್ಲ ನನ್ನ ಕೈಲಿ, ಆದರೂ ಅದರಲ್ಲೇ ಮಾಡಿಕೊಟ್ಟೆ ಮಕ್ಕಳಿಗೆ. ಒಂಥರ ಭಾರ ಆಯ್ತೈತೆ ತಲೆ. ನಿನ್ನೆ ತಲೆಗೆ ಸ್ನಾನ ಮಾಡಿಕೊಂಡೆ, ಮಳೆ ಬೇರೆ ಬರ್ತಾಯಿತ್ತಲ್ಲ, ಅದಕ್ಕೆ ಏನೋ ಗೊತ್ತಿಲ್ಲ, ಅದಕ್ಕೆ ಸ್ವಲ್ಪ ತಲೆ ಎಲ್ಲ ಭಾರವಾಗಿದೆ. ಅದಕ್ಕೆ ಸ್ವಲ್ಪ ಫಸ್ಟು ಟೀ ಮಾಡಿ ಕುಡಿದ್ಬಿಡೋಣ ಅಂತ. ಟೀ ಜಾಸ್ತಿ ಮಾಡೋದಿಲ್ಲ ನಾನು, ಈ ಥರ ತಲೆನೋವು ಏನಾದರೂ ಇದ್ದಾಗೆ ಟೀ ಮಾಡ್ಕೊಳ್ಳೋದು. ನಾನು ಮುಂಚೆ ಟೀಗೆಲ್ಲ ಸಕ್ಕರೆ ಹಾಕ್ಕೊತಾ ಇದ್ದೆ, ಈಗ ಸಕ್ಕರೆ ಹಾಕ್ಕೊಳ್ಳೋದಿಲ್ಲ, ಬೆಲ್ಲನೇ ಹಾಕ್ಕೊಳ್ಳೋದು. ಬೆಲ್ಲ ಖಾಲಿಯಾಗಿದೆ, ಪೌಡ್ರ್ ಮಾಡಬೇಕು. ಈಗ ನಮ್ಮ ಮನೆಯವ್ರಿಗೆ ಫಸ್ಟು ಬೆಲ್ಲ ಪೌಡ್ರ್ ಮಾಡೋಕೆ ಕೊಡ್ತೀನಿ. ಅಷ್ಟೊತ್ತಿಗೆ ಟೀ ಎಲ್ಲ ಇಲ್ಲಿ ಚೆನ್ನಾಗಿ ಸ್ವಲ್ಪ ಕಾಯಲಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು ಬೆಲ್ಲ ಟೀ. ಅದಕ್ಕೆ ನಾನು ಇನ್ನೇನು ಒಂದು 3-4 ತಿಂಗಳಿಂದ ಈಗ ಬೆಲ್ಲ ಟೀ ಮಾಡ್ಕೊತಾ ಇರೋದು. ಮುಂಚೆ ಎಲ್ಲ ಸಕ್ಕರೆ ಟೀಯೇ ಕುಡಿತಾ ಇದ್ದಿದ್ದು, ಅಂದರೆ ಆಗಾಗ ಯಾವಾಗಾದರೂ ಕುಡಿಬೇಕಂದ್ರೆ. ಈಗ ಬೆಲ್ಲ ಯೂಸ್ ಮಾಡ್ಕೊತಾ ಇದ್ದೀರಿ. ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ ಬೆಲ್ಲ ಟೀ. ನೋಡಿ, ಈಗ ಟೀ ಚೆನ್ನಾಗಿ ಕಾಯ್ತಾ ಇದೆ. ಈ ಕಡೆ ನಮ್ಮ ಮನೆಯವ್ರಿಗೆ ಬೆಲ್ಲ ಎಲ್ಲ ಪೌಡ್ರ್ ಮಾಡೋಕೆ ಕೊಟ್ಟಿದ್ದೀನಿ, ಕುಲ್ಸಿದ್ದೀನಿ ನೋಡಿ ಬೆಳಗ್ಗೆನೆ. ಅಂದರೆ ಪೌಡ್ರ್ ಮಾಡಿ ಇಟ್ಟಿದ್ರು, ಎಲ್ಲ ಸ್ವಲ್ಪ ಖಾಲಿ ಆಗೋಯ್ತು. ಅಂದರೆ ಹಸುಗೆಲ್ಲ ನಾನು ಪ್ರಸಾದ ಮಾಡಿಕೊಡ್ತೀನಲ್ಲ ಶುಕ್ರವಾರ ಮತ್ತು ಅಮಾವಾಸ್ಯೆ ಪೌರ್ಣಮಿಗೆಲ್ಲ, ಎಲ್ಲ ಖಾಲಿ ಆಯಿತು. ಅದಕ್ಕೆ ಮತ್ತೆ ಒಂದು 2 kg ತೊಗೊಬಂದಿದ್ದೆ, ಈಗ ಪೌಡ್ರ್ ಮಾಡ್ತಾಯಿದ್ದಾರೆ. ಬೆಲ್ಲ ಜಾಸ್ತಿ ತಿನ್ನಬೇಡ, ತಿನ್ಬೋದು ಆದರೆ ಬೇಡ.
Taste is good.
Taste ಚೆನ್ನಾಗಿದೆ. ಟೀಯು ಅಷ್ಟೇ ತುಂಬ ಚೆನ್ನಾಗಿದೆ. ಬೆಲ್ಲ ಟೀ ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ ಆವಾಗಿಂದ ನಾನು ಬೆಲ್ಲ ಟೀ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ಟೀ ಮಾಡೋವಾಗೆ ಹಾಕ್ಬಿಟ್ಟು ಮಳ್ಳಸಿದ್ರೆ ಟೀ ಒಡೆದೋಗುತ್ತೆ. ಟೀ ಆದಮೇಲೆ ಗ್ಯಾಸ್ ಆಫ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫಿಲ್ಟ್ರ್ ಮಾಡಿಕೊಂಡ್ರೆ ಟೇಸ್ಟು ಅಷ್ಟೇ, ಮತ್ತು ಟೀನೂ ಒಡೆಯೋದಿಲ್ಲ. ಕೆಲವು ಸರಿ ಏನಾಗುತ್ತೆ ಅಂದರೆ ನಾವು ಟೀ ಪುಡಿ ಜೊತೆನೇ ಬೆಲ್ಲ ಹಾಕ್ಬಿಟ್ರೆ ಒಡೆದೋಗ್ಬಿಡುತ್ತೆ. ಆ ಥರ ಹಾಕ್ಬಾರ್ದು. ಟೀ ಎಲ್ಲ ಆದಮೇಲೆ ಆವಾಗ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಿ ಕೊಡಿ ಸ್ವಲ್ಪ ನನಗೀಗ ಮುಚ್ಚಲ್ಗಾಕಿ ಸ್ವಲ್ಪನೇ.
ಟೇಸ್ಟಾ?
ಅಲ್ಲ ಅಲ್ಲ, ಬೆಲ್ಲ
ಇದ ಪೌಡ್ರ?
ಪೌಡ್ರು ಮುಚ್ಚಲ್ಗಾಕಿ. ಸಾಕು, ಅಷ್ಟು ಜಾಸ್ತಿನೇ. ನೋಡಿ, ಇನ್ನೂ ಪಾತ್ರೆಗಳೆಲ್ಲ ಅಲ್ಲೇ ಇದ್ದಾವೆ. ಈಗ ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆಲ್ಲ ಸ್ವಲ್ಪ ತೊಳ್ಕೊಳ್ಳೋಣ.
ಟೀ ಆಗಿದೆ, ಗ್ಯಾಸ್ ಆಫ್ ಮಾಡಿಕೊಂಡು ನಾನೀಗ ಬೆಲ್ಲ ಸೇರಿಸ್ಕೊತೀನಿ. ನೋಡಿದ್ರಲ್ಲ, ಬೆಲ್ಲದ ಟೀ ರೆಡಿ ಆಗಿದೆ. ಈಗ ಇವತ್ತು ನಾನು ಇನ್ನೂ ಬಾಗಿಲಿಗೆ ರಂಗೋಲಿನೂ ಇಟ್ಟಿಲ್ಲ. ಯಾಕೋ ಬೆಳಗ್ಗೆ 3 ಗಂಟೆಯಿಂದನೇ ತಲೆ ಭಾರವಾಗಿತ್ತು ಫ್ರೆಂಡ್ಸ್. ಅದಕ್ಕೆ ಇವತ್ತು ಬೆಳಗ್ಗೆ ಮಂಗಳವಾರ, ಇವತ್ತು ಎದ್ದು ಪೂಜೆನೂ ಮಾಡೋಕ್ಕಾಗಲಿಲ್ಲ. ಈಗ ಟೀ ಕುಡಿದ್ಬಿಟ್ಟು ಆಮೇಲೆ ಹೋಗಿ ನಾನು ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಇಡ್ತೀನಿ. ಈಗ ಟೀ ಕುಡ್ದಿದ್ದೆಲ್ಲ ಆಯಿತು. ಅಲ್ಲಿ ನೋಡಿ, ನಮ್ಮ ಮನೆ ಹತ್ರ ನಿನ್ನೆ ರಂಗೋಲಿ ಹಾಕಿದ್ನಲ್ಲ, ಇಲ್ಲಿಗಳು ಬಂದ್ಬಿಟ್ಟು ಹೆಂಗೆಲ್ಲ ದಿವಸ ಹಿಂಗೆ ಮಾಡಿಬಿಟ್ಟು ಹೋಗುತ್ತೆ. ನೈಟ್ ಆದರೆ ಹಂಗೂ ನೋಡಿ ಅಲ್ಲೊಂದು ಇಟ್ಟಿಗೆ ಇಟ್ಟಿದ್ದೀನಲ್ಲ, ಅಲ್ಲಿಂದ ಬರುತ್ತೆ ಅಂತ ಅಲ್ಲಿ ಕ್ಲೋಸ್ ಮಾಡಿದ್ದೀರಿ. ಈ ಕಡೆಯಿಂದ ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಗೇಟಿಂದ ಬಂದ್ಬಿಟ್ಟು ನೋಡಿ ರಂಗೋಲಿನೆಲ್ಲ ಕೆದಕಿ ಈ ಥರ ಎಲ್ಲ ಹಾಳು ಮಾಡಿಬಿಟ್ಟು ಹೋಗುತ್ತೆ. ದಿನ ಹಿಂಗೆ ಮಾಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಇಲ್ಲಿ ನೀರು ಹೋಗೋಕ್ಕೆ ಅಂತ ಒಂದು ಹೋಲ್ಸ್ ಇಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿಗೆ ಬರ್ತಾಯಿತ್ತು, ಅದಕ್ಕೇ ಈ ಇಟ್ಟಿಗೆ ಕಲ್ಲಿಟ್ಟು ಎಲ್ಲ ಕವರ್ ಮಾಡಿದ್ದೀನಿ. ಆದರೂ ಈಗ ಆ ಕಡೆಯಿಂದ ಬಂದು ರಂಗೋಲೆಲ್ಲ ಹಾಳು ಮಾಡಿಬಿಟ್ಟು ಹೋಗ್ಬಿಡುತ್ತೆ. ನೋಡಿ, ಇವತ್ತು ನಾನು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಇಟ್ಟಿಲ್ಲ. ಮಳೆ ಬರೋ ಥರ ಇದೆ, ಅದು ಆರೋದು ಬೇರೆ ಲೇಟ್ ಆಗುತ್ತೆ, 1 ಅವರ್ ಆಗುತ್ತೆ ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಹಾಕಿದ್ರೆ ಆರೋಕ್ಕೆ. ಅದಕ್ಕೆ ರಂಗೋಲಿ ಪುಡಿಲೇ ರಂಗೋಲಿ ಇಟ್ಬಿಟ್ಟೆ, ಅದು ಚಿಕ್ಕದಾಗೆ ಇಟ್ಟಿದ್ದೀನಿ. ನೋಡಿದ್ರಲ್ಲ, ಈಗ ಬಾಗಿಲೆಲ್ಲ ಒರೆಸ್ಬಿಟ್ಟು ನೀಟಾಗಿ ರಂಗೋಲಿ ಇಟ್ಟು ಬಂದಿದ್ದೀನಿ. ಈಗ ಫಸ್ಟು ಸ್ವಲ್ಪ ಪಾತ್ರೆ ಇತ್ತಲ್ಲ, ತಿಂಡಿ ಮಾಡಿದ್ದು ತೊಳ್ಕೊಬಿಡೋಣ ಅಂತ ತೊಳಿತಾ ಇದ್ದೀನಿ ಎಲ್ಲ. ಸಿಂಕಲ್ಲಿ ಪಾತ್ರೆ ಇದ್ದರೆ ಬೇರೆ ಕೆಲಸ ಮಾಡೋಕ್ಕೆ ಮನ್ಸು ಬರೋದಿಲ್ಲ, ಸೊಳ್ಳೆ ಮುಚ್ಕೊಂಡಿರುತ್ತಲ್ಲ, ಅದಕ್ಕೆ ಫಸ್ಟ್ ಇದು ಕ್ಲಿಯರ್ ಮಾಡ್ಕೊಬಿಡೋಣ ಅಂತ ಇದನ್ನೇ ತೊಳಿತಾ ಇದ್ದೀನಿ ಫಸ್ಟು. ನೋಡಿ, ಈಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಎಲ್ಲ ನೀಟಾಗಿ ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ಬಂದಿದ್ದೀನಿ. ಗೋಧಿ ಹುಲ್ಲು ಇದು ಮೊನ್ನೆನೇ ಕಟ್ ಮಾಡಬೇಕಾಗಿತ್ತು, 3 ದಿವಸ ಎಕ್ಸ್ಟ್ರಾ ಆಗೋಯಿತು. ನೋಡಿ ಎಷ್ಟು ಉದ್ದ ಬೆಳೆದ್ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ನೋಡೋಕ್ಕೇನೆ. ನಮ್ಮ ಮನೇಲಿ ಯಾವಾಗಲೂ ಇದು ಬೆಳೆಸ್ತಾನೆ ಇರ್ತೀನಿ ನಾನು. ಈಗ ನೋಡಿ, ಇದು ಕಟ್ ಮಾಡಿಕೊಂಡು ಮತ್ತೆ ಇನ್ನೊಂದು 3 ದಿವಸಕ್ಕೆಲ್ಲ ಇನ್ನೂ ಸ್ವಲ್ಪ ಬೆಳೀತೈತೆ ಇದರಲ್ಲಿ. ಆವಾಗ ಅದು ಕಟ್ ಮಾಡಿಕೊಂಡು ಆಮೇಲೆ ಇದೆಲ್ಲ ತೆಗೆದು ಬಿಸಾಕ್ಬಿಟ್ಟು ಮತ್ತೆ ಗೋಧಿ ಮೊಳಕೆ ಕಟ್ಬಿಟ್ಟು ಮತ್ತೆ ಹಾಕ್ತೀನಿ ನಾನು. ಇದರಿಂದ ಹೇಳಿದ್ದೀನಿ ನಾನು ಹೋದ ವಿಡಿಯೋಲ್ಲೇ, ಇದರಿಂದ ಸುಮಾರು ರೋಗಗಳು ಬರೋದಿಲ್ಲ. ಫ್ರಿಜ್ಜಲ್ಲಿ ಇಟ್ಕೊತೀನಿ ನಾನು, ಇದೊಂದು 8 ದಿವಸ ಬರುತ್ತೆ ನನಗೆ. ಮಕ್ಕಳಿಗೂ ಎಲ್ಲರಿಗೂ ಕೊಡ್ತೀನಿ ನಾನು. ಸರ್ವರೋಗ ನಿವಾರಣೆ ಇದು. ನೋಡಿ ಎಷ್ಟು ಚೆನ್ನಾಗೈತೆ ನೋಡೋಕ್ಕೆ.
ಕುಡಿಯೋಕ್ಕೂ ಅಷ್ಟೇ ಏನು ಕಹಿ ಗಿಹಿ ಏನೂ ಅನ್ಸಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬ್ಲಡ್ಡು ಮೈಯಲ್ಲಿ ಬ್ಲಡ್ ಇಲ್ಲದೆ ಇರೋರ್ಗಂತೂ ಇದು ಒಳ್ಳೆ ಮನೆ ಮದ್ದು. ಈ ಆಗಾಗ ಹೋಗಿ ತಿಂಗ್ಳಿಗೊಂದ್ಸರಿ ಎಲ್ಲ ಬ್ಲಡ್ ಹಾಕ್ಸ್ಕೊತ ಇರ್ತಾರಲ್ಲ ಹಾಸ್ಪಿಟ್ಲಲ್ಲಿ, ಆ ಥರ ಇರೋರೆಲ್ಲ ಈ ಥರ ಗೋಧಿ ಹುಲ್ಲನ್ನು ಅಂದರೆ ಹುಲ್ಲು ಬೆಳೆಸ್ಬಿಟ್ಟು ಕುಡೀರಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್. ಒಂದೇ ತಿಂಗಳಲ್ಲಿ ಮತ್ತೆ ಹೋಗಿ ನೀವು ಚೆಕ್ ಮಾಡಿಸ್ಕೊಳ್ಳಿ, ಆವಾಗ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಫ್ರೆಂಡ್ಸ್ ನೋಡಿ, ಎಲ್ಲ ಕಟ್ ಮಾಡಿಬಿಟ್ಟೆ. ಇವಾಗ ಇದನ್ನು ನಾನು ಒಂದು ಕವರಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ. ಒಂದು 8 ದಿನ ಬೆಳಗ್ಗೆ ಹೊತ್ತು ನಾವು ಖಾಲಿ ಹೊಟ್ಟೆಲಿ ಜ್ಯೂಸ್ ಮಾಡ್ಕೊಂಡು ಎಲ್ಲರೂ ತೊಗೊತೀವಿ ಮನೇಲಿ. ಇದು ಕುಡಿಯೋದ್ರಿಂದ ನಮಗೆ ಬಾಡಿಯಲ್ಲಿ ಬ್ಲಡ್ ಅಷ್ಟೇ ಚೆನ್ನಾಗೇ ಸೇರುತ್ತೆ. BP, sugar, cholesterol, cancer ಎಂಥ ರೋಗನೇ ಇದ್ರೂ ಕೂಡ ಇದರಿಂದ ನಾವು ಕ್ಯೂರ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿ ಇದು ಕೆಲಸ ಮಾಡುತ್ತೆ ಈ ಹುಲ್ಲು. ನಾನೀಗ ಜ್ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಇವಾಗ ನಾನು ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬೀಟ್ರೂಟು, ಕ್ಯಾರೆಟು, ಟೊಮೊಟೊ ಎಲ್ಲ ಹಾಕಿ ಜ್ಯೂಸ್ ಮಾಡಿ ನನಗೊಂದು ಗ್ಲಾಸು, ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ಕುಡಿದ್ಬಿಟ್ಟು ಬಂದೆ. ಅದಕ್ಕೆ ಈಗ ಸಂಜೆ ಮಾಡ್ಕೊತೀನಿ ಇದನ್ನು ನಾನು. ಸಂಜೆನೂ ತೊಗೋಬೋದು ಊಟಕ್ಕೆ ಮುಂಚೆ ಆದರೆ. ನೋಡಿ, ಈ ಥರ ಒಂದು ಮಂದಕ್ಕಿರೋ ಕವರಲ್ಲಿ ಹಾಕ್ಬಿಟ್ಟು ಇಟ್ಕೊಂಡ್ರೆ 8 ದಿವಸ ಫ್ರಿಜ್ಜಲ್ಲಿ ನೀಟಾಗಿ ಚೆನ್ನಾಗಿರುತ್ತೆ ಗ್ರೀನಾಗೆ. ಇದು ನನಗೂ ಗೊತ್ತಿಲ್ಲ, ನಮ್ಮ ಮನೆ ಅಂದರೆ ಹಳೆ ಮನೆ ಹತ್ರ ಒಬ್ಬರು ಬೆಳೆಸ್ಕೊಂಡು ಈ ಥರ ಕುಡಿತಾ ಇದ್ರು. ಆವಾಗ ಗೊತ್ತಾಯ್ತು ನನಗೆ ಇದರಲ್ಲಿ ಇಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ. ಆವಾಗಿಂದ ನಾನು ಮಾಡ್ಕೊಂಡು ಇದನ್ನು ಕುಡಿತೀನಿ ಮನೆಯಲ್ಲಿ ಎಲ್ಲರೂ ನಾವು. ಈಗ ಇದನ್ನು ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡ್ತೀನಿ. ನೋಡಿ, ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಹುರ್ದ ಅವರೆಕಾಳು ಹಾಕ್ಬಿಟ್ಟು ಹುರುಳಿ ಮಾಡಿದ್ದೀನಿ. ತುಂಬಾ ಚೆನ್ನಾಗೈತೆ ಸಾರಂತೂ. ಕರೆಂಟ್ ಇಲ್ಲ, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದ್ಸರಿ ಯಾವಾಗಾದರೂ ಹುಳಿ ಮಾಡೋವಾಗ ನಾನು ವೀಡಿಯೋ ಮಾಡ್ತೀನಿ. ತುಂಬ ಅಂದರೆ ತುಂಬಾ ಟೇಸ್ಟ್ ಆಗೈತೆ ಮುದ್ದೆಗೆ. ಈಗ ನಾನು ನಮ್ಮ ಫ್ರೆಂಡ್ ಹೋಗ್ಬಿಟ್ಟು ಹೊಸೂರಲ್ಲಿ ಹೂವು ತೊಗೊಬರೋಣ ಅಂದ್ಕೊಂಡಿದ್ದೀರಿ. ಅಂದರೆ ಇನ್ನೇನು ಗೌರಿ ಗಣೇಶ ಹಬ್ಬ ಬಂತಲ್ಲ, ಶನಿವಾರ ಭಾನುವಾರ. ನಮ್ಮನೆ ಹತ್ರ ಅಂತೂ ಹೂವು ತುಂಬ ರೇಟು. ನಾವು ಯಾವಾಗಲೂ ಅಂದರೆ ಇಲ್ಲಿ ಹೂವನೇ ತೆಗೆಯೋದಿಲ್ಲ ನಾನು, ಯಾವಾಗ್ಲೂ ಹಂಗೆ ಹೊಸೂರ್ಗೆ ಹೋಗಿ ಹೂವು ತೊಗೊಬರೋದು. ಅಲ್ಲಿ ಒಂದ್ಸರಿ ತೊಗೊಬಂದರೆ ನನಗೆ ಒಂದು 2 ತಿಂಗಳು ಇಟ್ಕೊತೀನಿ, ಹೂವು ಏನೂ ಆಗಲ್ಲ, ರೋಸು ಅಷ್ಟೇ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಇವಾಗ ನಾನು ಮತ್ತು ನಮ್ಮ ಫ್ರೆಂಡ್ ಇಬ್ಬರು ಹೋಗ್ತಾ ಇದ್ದೀರಿ. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, ಸಾರಂತೂ ಹೆಂಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ನಾನೀಗ ಊಟ ಮಾಡ್ತಾಯಿಲ್ಲ, ಬೇರೆ ಸಾರು ಮಾತ್ರ ಮಾಡಿಟ್ಟಿದ್ದೀನಿ, ಮುದ್ದೆ ಬಂದು ಮಾಡ್ಕೊಳ್ಳೋಣ ಅಂತ. ಸೂಪರಾಗಿದೆ ಸಾರು ಮಾತ್ರ. ಕರೆಂಟ್ ಇದ್ದಿದ್ರೆ ನಾನು ವೀಡಿಯೋ ಮಾಡಿರೇನೆ, ಕರೆಂಟ್ ಇಲ್ಲ ನೋಡಿ, ಹೊರಟೋಗಿದೆ. ಫ್ರೆಂಡ್ಸ್ ನೋಡಿ, ಈಗ ನಾನು ಬಂದು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಎಷ್ಟೊತ್ತಿಗೆ ಬರೋದು?
ಸಾರಿ, ನನ್ನ ಫ್ರೆಂಡ್ಸ್ ಅಡ್ಡ ಹಾಕೊಂಡ್ಬಿಟ್ರು ಸ್ವಲ್ಪ.
ನೋಡಿ, ಈಗ ನಾನು ಇವರೇ ಹೋಗ್ತಾ ಇರೋದು ಹೂವು ತಗೊಬರೋಕ್ಕೆ. ಹಾಯ್ ಹೇಳಿ. ಸರಿ ಬನ್ನಿ ಇವಾಗ ಹೇಳಿ.
ನಡಿ.
ಬನ್ರಿ.
ಸೂಪರ್ ರೀ ಫ್ಲವರ್ಸ್.
ನಾ ಎಷ್ಟು ರೋಸ್ ಇದು? ರೋಸ್ ಎಷ್ಟು? ಚೆನ್ನಾಗಿದೆಲ್ಲ. ಬೇಡ ಅಂತೀರಿ, ಒಂದು 300. ಇಲ್ಲ ನೋಡಪ್ಪ, ರೋಸ್ ಎಷ್ಟಿದು? 140. ಸಾವಂತಿ ಹೂ?
சீக்கிரம் வா.
ಹಾಂ, ಇದೆ ಇದೆ.
ಬೇಕಿದೆ.
ಓಕೆ, ಇದೆ. ಬನ್ನಿ. ಹೋಗ್ಬಿಟ್ಟು ಇವಾಗ ಮನೆಗೆ ಬಂದೆ. ನಾನು ನನ್ನ ಫ್ರೆಂಡ್ ಇಬ್ರು ಬಸ್ಸಲ್ಲೇ ಹೋಗ್ಬಿಟ್ಟು ಬಂದ್ರಿ. ನಮ್ಮ ಮನೆಯವ್ರು ಬಂದಿಲ್ಲ, ಅದಕ್ಕೆ ನಾನು ನಮ್ಮ ಫ್ರೆಂಡ್ ಇಬ್ಬರು ಹೋಗ್ಬಿಟ್ಟು ಬಂದ್ರಿ. ಇದು ಬಸ್ ಟಿಕೆಟು. ಹೂವು ತರಕಂತ ಹೋಗಿದ್ದು, ನಾನು ಎತ್ಕೊಂಡು ಹೋಗಿದ್ದು ಒಂದೇ ಬ್ಯಾಗು, ಆದರೆ ಬ್ಯಾಗ್ ಸಾಕಾಗಲಿಲ್ಲ ನೋಡಿ. ಅಲ್ಲಿ ಬಸ್ ಸ್ಟಾಪಲ್ಲಿ ಇನ್ನೊಂದು ಬ್ಯಾಗ್ ತೊಗೊಂಡು ಇದರಲ್ಲೇ ಎಲ್ಲ ಹೊತ್ಕೊಂಡ್ ಬಂದಿದ್ದೀನಿ. ಈಗ ಪಾಲಕ್ ಸೊಪ್ಪು ನೋಡಿ ಚೆನ್ನಾಗಿತ್ತು ಫ್ರೆಶ್ ಆಗಿ, ಅದಕ್ಕೆ ಎರಡು ಕಟ್ಟು ತೊಗೊಂಡೆ. ಮತ್ತು ಇದು ನಾಟಿ ಕೊತ್ತಂಬರಿ ಸೊಪ್ಪು. ಇಲ್ಲಿ ನಮ್ಮ ಮನೆ ಹತ್ರ ಬೆಳಗ್ಗೆ ಕೇಳಿದ್ದಕ್ಕೆ 80 ರುಪೀಸ್ ಹೇಳಿದ್ರು, ಇದು 50 ರುಪೀಸು, ಅದಕ್ಕೆ ಇದೊಂದು ಕಟ್ಟು ತೊಗೊಂಡೆ. ಮತ್ತು ರೋಸ್ ಮಾತ್ರ ರೇಟ್ ಇತ್ತು 200 ರುಪೀಸ್ ರೋಸು. ಚೆನ್ನಾಗಿದೆ, ಫ್ರೆಶ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಇದು 200 kg. ಮತ್ತು ನಾಟಿ ಕರಿಬೇವು ನೋಡಿ, ನಾಟಿ ಕರಿಬೇವು ಎಲ್ಲಿ ನೋಡಿದ್ರು ಸರಿ ನಾನು ತುಂಬ್ಕೊಬಂದ್ಬಿಡ್ತೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ತುಳಸಿ ತೊಗೊಬಂದೆ ನೋಡಿ, ಇದು 20 ರುಪೀಸ್ ಕಟ್ಟು, ಎಷ್ಟು ಚೆನ್ನಾಗಿದೆ ಫ್ರೆಶ್ ಆಗಿ. ಮತ್ತು ಇದು ನಮ್ಮ ಫ್ರೆಂಡ್ ಇಲ್ಲಿ ಪಕ್ಕದಲ್ಲಿದ್ದಾರೆ, ಅವ್ರು ಹೇಳಿದ್ರು ಸ್ವಲ್ಪ ಅವ್ರಿಗೆ ಒಂದು ಹಾಫ್ ಹಾಫ್ ಕೆಜಿ ಹೂವು ತೊಗೊಬರುತ್ತೆ, ಇವೆರಡು ಅವ್ರಿಗೆ. ಮತ್ತು ಇದು ಶಾವಂತಿಗೆ 1 kg 100 rupees. ಇದು ನನಗೆ ಸರ್, ಇದು 100 ಅಲ್ಲ, 180 ರುಪೀಸು.
ಇದು ಎಲ್ಲ ಮಿಕ್ಸ್ ಹೂವು. ಇದೊಂದು ಕೆಜಿ ತೊಗೊಂಡೆ. ಎಲ್ಲ ಸ್ವಲ್ಪ ಕಲರ್ ಕಲರ್ ಇದೆ. ಇದು ಕರಿಬೇವು, ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೆ. ಮತ್ತು ನೋಡಿ, ಮಲ್ಲಿಗೆ ಹೂವು ಒಂದು ಕಾಲು ಕೆಜಿ ತೊಗೊಂಡೆ. ಇದು ನಮಗೆ ಪರಿಚಯ ಇದ್ದಾರೆ ಅವರು, ಅವ್ರ ಹತ್ರ ತೊಗೊಂಡ್ವಿ. ಹಾಗಾಗಿ ಕಾಲು ಕೆ ಜಿಗೆ ಅವರು 50 ರುಪೀಸೇ ತೊಗೊಂಡಿದ್ದು ಅಷ್ಟೇ. ಮತ್ತು ಇದು ನಾಟಿ ಈರುಳ್ಳಿ. ಮತ್ತು ಇದು 2.5 ಕೆಜಿ 100 ರೂಪಾಯಿ ಅಂತೆ, ಅದಕ್ಕೆ ನಾನು 100 ರೂಪಾಯಿಗೆ ತೊಗೊಬಂದೆ. ಹೆಲ್ತ್ಗೆ ಒಳ್ಳೇದಲ್ವ, ಹಾಗಾಗಿ ನಾನು ಅಲ್ಲಿ ಹೋದಾಗೆಲ್ಲ 2.5 ಕೆಜಿ 100 ರೂಪಾಯಲ್ಲಿ ತೊಗೊಬಂದ್ಬಿಡ್ತೀನಿ. ಚೆನ್ನಾಗಿದೆ ಈರುಳ್ಳಿ. ಆದರೆ ಇದು ಸ್ವಲ್ಪ ಬಿಡಿಸೋದು ಕಷ್ಟ, ಆರೋಗ್ಯಕ್ಕೆ ತುಂಬಾ ಒಳ್ಳೇದಿದು. ಅಷ್ಟು ಟೈಟಾಗಿ ಹಾಕ್ಬಿಟ್ಟಿದ್ದಾರೆ. ಇವತ್ತು ಟ್ರಾಫಿಕ್ಕು ಏನೂ ಇರಲಿಲ್ಲ, ಅದಕ್ಕೆ ಬೇಗ ಹೋಗಿ ಬೇಗ ಬಂದ್ಬಿಟ್ರಿ. ನೋಡಿ, ಮಕ್ಕಳು ಬಂದ್ಬಿಟ್ಟಿದ್ದಾರೆ ಸ್ಕೂಲಿಂದ. ನಾವು ಯಾವಾಗಲೂ ಹೂವು ಅಲ್ಲೇ ತೊಗೊಳ್ಳೋದು. ನೋಡಿ, ಈರುಳ್ಳಿ ಎಷ್ಟು ಚೆನ್ನಾಗಿದೆ, ನಾಟಿ ಈರುಳ್ಳಿ. ಇದು 2.5 ಕೆಜಿ ಇದೆ, 100 ರೂಪಾಯಿ. ನೋಡಿದ್ರಲ್ಲ, ಹೊಸೂರು ಹೋಗಿ ನಾನು ಎಷ್ಟೆಲ್ಲ ತೊಗೊಬಂದೆ ಅಂತ. ನೋಡಿ, ಇದರಲ್ಲಿ ಎಲ್ಲ ಕಲರ್ ಇದೆ, ವೈಟು ಇದು, ಮತ್ತು ಇದೇನೋ ಹೂವು, ಇದೇನೋ ದೊಡ್ಡದು ಶ್ರಾವಂತಿಗೆ ಅಂತಾರಲ್ಲ ಅದು. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೆಲ್ಲ ತೊಗೊಬಂದೆ ಹೋಗ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮಲ್ಲಿಗೆ ಹೂವು ಅವರು ಅಂದರೆ ಕಾಲು ಕೆಜಿ ಅಂತ ಏನಿಲ್ಲ, ಹಿಂಗೆ ಎರಡು ಇಡೀ ಎತ್ತಾಕಿದ್ರು ಪಾಪ, 50 ರೂಪಾಯಿ ತೊಗೊಂಡಿದ್ದು. ಈ ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ವಾ ಇದು ನೋಡೋಕ್ಕೆ. ಇದು ಎಲ್ಲನೂ ಸ್ವಲ್ಪ ಸ್ವಲ್ಪ ತೊಗೊಂಡೆ, 1 ಕೆಜಿ ಇದು. ಇದು ಬಂದು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ರಲ್ಲ, 170ನೋ ಏನೋ ತೊಗೊಂಡಿದ್ದು. ಇಷ್ಟೆಲ್ಲ ತೊಗೊಬಂದೆ ನೋಡಿ ಹೋಗ್ಬಿಟ್ಟು.